ಹಲೋ ಗಾಯ್ಸ್, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸಾರಿ, ಈ ಕತೆ ಹಾಕಲು ತುಂಬ ತಡ ಮಾಡಿಬಿಟ್ಟೆ. ಬನ್ನಿ ಈಗ ಕತೆ ಶುರು ಮಾಡೋಣ. ಸೋಲುತ್ತಿದೆ ಮನಸ್ಸು ಏಕೋ ನಿನ್ನೆಡೆಗೆ ಮುಂದುವರೆದ 26ನೇ ಭಾಗ. ಕರಣ್ ಹಿಂದಿನಿಂದ ಸೌಮ್ಯನನ್ನು ತಬ್ಬುತ್ತಾನೆ. ಸೌಮ್ಯ ಎದರಿ ಅಮ್ಮ ಎಂದು ಚೀರಲು ಕರಣ್ ಅವಳ ಬಾಯನ್ನು ಮುಚ್ಚುತ್ತಾ, ಸ್ಯಾಮ್ ಸ್ಟಾಪ್ it, ಯಾಕೆ ಕಿರುಚ್ತಾ ಇದ್ದೀಯಾ? ನಾನು ಕರಣ್ ಎಂದು ಹೇಳಲು ಸೌಮ್ಯ ಸಿಟ್ಟಿನಿಂದ ಕರಣ್ ಕೈಯನ್ನು ಕಿತ್ತೆಸೆದು, ಕರಣ್ ನಿನಗಷ್ಟು ಗೊತ್ತಾಗಲ್ವಾ? ನಾನೊಬ್ಬಳೇ ಸ್ನಾನ ಮಾಡ್ತಾ ಇದ್ದೆ ಗೊತ್ತಾ? ನೀನು ಹೀಗೆ ಹೇಳದೆ ಕೇಳದೆ ಒಳಗೆ ಬಂದು ಕೂತ್ಕೊಂಡಿದ್ರೆ ನನಗೆ ಭಯ ಆಗುತ್ತೆ ಅಲ್ವಾ ಎಂದು ಕರಣ್ಗೆ ಜೋರು ಮಾಡುತ್ತಾಳೆ. ಕರಣ್ ಅವಳನ್ನು ಸಮಾಧಾನ ಮಾಡುವ ಸಲುವಾಗಿ, ಸಾರಿ ಸ್ಯಾಮ್, ನಾನು ನಾಕ್ ಮಾಡೇ ಒಳಗೆ ಬಂದಿದ್ದು. ಬಟ್ ನೀನೆಲ್ಲೂ ಕಾಣಿಸ್ಲಿಲ್ಲ ಗೊತ್ತಾ? ಒಳಗೆ ಬಂದು ಸುತ್ತ ಹುಡುಕ್ತೆ, ನೀನೆಲ್ಲೂ ಕಾಣಲಿಲ್ಲ. ಆಮೇಲೆ ವಾಶ್ರೂಮಿಂದ ನೀರು ಬೀಳೋ ಸೌಂಡ್ ಕೇಳಿಸ್ತಾ ಇತ್ತು. ಆವಾಗ ಗೊತ್ತಾಯಿತು ನೀನು ಸ್ನಾನ ಮಾಡ್ತಾ ಇದ್ದೀಯಾ ಅಂತ. ಅದಕ್ಕೋಸ್ಕರ ನಿನ್ನನ್ನು ಕಾಯ್ಕೊಂಡು TV ನೋಡಿಕೊಂಡು ಇಲ್ಲೇ ಕೂತಿದ್ದೆ ಅಷ್ಟೇ ಗೊತ್ತಾ? ಅಷ್ಟಕ್ಕೆ ನೀನು ಇಷ್ಟೊಂದು ಸಿಟ್ಟು ಮಾಡ್ಕೊತೀಯಾ? I am sorry ಎಂದು ಸೌಮ್ಯಳನ್ನು ಇನ್ನೂ ಗಟ್ಟಿಯಾಗಿ ತಬ್ಬು ಅವಳ ಕೂದಲನ್ನು ಮುಂದಕ್ಕೆ ಹಾಕಿ ಬೆನ್ನಿಗೆ ಮುತ್ತು ಕೊಡಲು ಶುರು ಮಾಡಿದ್ದ. ಸೌಮ್ಯ ಅವಳ ಕೈಯನ್ನು ಒರಟಾಗಿ ಬಿಡಿಸಿಕೊಂಡು ದೂರ ತಳ್ಳುತ್ತಾ, ನೋಡು ಕರಣ್, ನೀನೀಗ ಒಬ್ಬನೇ ರೂಮ್ ಒಳಗೆ ಬಂದು ಹೀಗೆಲ್ಲ ನಡ್ಕೊಂಡ್ರೆ ಅಮ್ಮ ನೋಡಿದರೆ ಕಷ್ಟ ಆಗುತ್ತೆ. ಅಮ್ಮಂಗೆ ಮೊದಲೇ ನಾವಿಬ್ಬರು ಈ ಥರ ಒಟ್ಟಿಗೆ ಇರೋದು ನೋಡಿದರೆ ಇಷ್ಟ ಆಗಲ್ಲ. ಅಂಥದ್ರಲ್ಲಿ ಡೋರ್ ಕೂಡ ಲಾಕ್ ಮಾಡಿಲ್ಲ ನೀನು. ಅಪ್ಪಿ ತಪ್ಪಿ ಮಾಮ್ ಬಂದರೆ ಕಷ್ಟ, ಬಿಡು ನನ್ನನ್ನು ಎಂದು ಬಿಡಿಸಿಕೊಳ್ಳುತ್ತಾಳೆ. ಕರಣ್ಗೆ ಅವಳ ಮಾತು ಸ್ವಲ್ಪ ಸ್ವಲ್ಪ ಸ್ವಲ್ಪವೇ ಕೋಪ ತರಿಸುತ್ತಿತ್ತು. ಸ್ಯಾಮ್, ನಾನು ಏನು ಮಾಡಿದೆ ಅಂತ ನೀನು ಇಷ್ಟೆಲ್ಲ ನನಗೆ ಭಾಷಣ ಮಾಡ್ತಾ ಇದ್ದೀಯಾ? ಇದೇ ಮೊದಲು ಏನೂ ಅಲ್ಲ ಅಲ್ವಾ ಸ್ಯಾಮ್, ನಾವಿಬ್ಬರು ರೂಮಲ್ಲಿ ಈ ಥರ ಸಪ್ರೇಟಾಗೇ ಇರೋದು. ಇದಕ್ಕೂ ಮೊದಲು ಇದಕ್ಕಿಂತ ಜಾಸ್ತಿ ಹತ್ತಿರದಲ್ಲಿ ಇದ್ವಿ ಅಲ್ವಾ ನಾವು? ಒಟ್ಟಿಗೆ ಈ ರೂಮ್ನಲ್ಲಿ ಎಷ್ಟು ಸವಿ ನೆನಪುಗಳು ಇವೆ ನಮ್ಮದು. ಅವತ್ತೆಲ್ಲ ಅಮ್ಮ ಬರ್ತಾರೆ ಅಂತ ಅನಿಸಲಿಲ್ಲ ಅಲ್ವಾ ನಿನಗೆ? ಇವತ್ತು ಮಾತ್ರ ನನಗೆ ಎಲ್ಲ ರೀತಿಯಲ್ಲೂ ಸಹಕರಿಸ್ತಾ ಇದ್ದೆ. ಇವತ್ತ್ಯಾಕೆ ಇದ್ದಕ್ಕಿದ್ದಂತೆ ಹೀಗೆ ಆಡ್ತಾ ಇದ್ದೀಯಾ ಎಂದು ಗಟ್ಟಿಯಾಗಿ ಅವಳ ರಟ್ಟೆಯನ್ನು ಹಿಡಿದು ಸಿಟ್ಟಿನಲ್ಲಿ ಸೌಮ್ಯನನ್ನು ಕೇಳುತ್ತಾನೆ ಕರಣ್. ಸೌಮ್ಯ ಸಹ ಒರಟಾಗಿ ತನ್ನ ಕೈಯನ್ನು ಬಿಡಿಸಿಕೊಳ್ಳುತ್ತಾ, ನೋಡು ಕರಣ್, ನಿನ್ನನ್ನು ತುಂಬ ಪ್ರೀತಿ ಮಾಡ್ತೀನಿ. ಅದಕ್ಕೋಸ್ಕರ ನೀನು ಹತ್ರ ಬಂದಾಗ ನಾನು ಯಾವತ್ತೂ ನಿನ್ನನ್ನು ಹಿಂದೆ ತಳ್ಳೋ ಪ್ರಯತ್ನ ಮಾಡಿಲ್ಲ. ಹಾಗೆಂದು ಯಾವಾಗಲೂ ಇದೇ ರೀತಿ ಇರಲು ಆಗುವುದಿಲ್ಲ ಅಲ್ವಾ? ಸ್ವಲ್ಪ ಅರ್ಥ ಮಾಡ್ಕೊ ನೀನು. ಇನ್ಮುಂದೆ ನಮ್ಮಿಬ್ಬರ ಮದುವೆ ಆಗೋವರೆಗೂ ಪ್ಲೀಸ್ ನನ್ನನ್ನು ಟಚ್ ಮಾಡಬೇಡ ಆಯಿತಾ? ನನಗೆ ಈಗ ಅರ್ಜೆಂಟ್ ಕೆಲಸ ಇದೆ, ನಾನು ಹೋಗಬೇಕು ಎಂದು ಅಲ್ಲಿ ನಿಲ್ಲದೆ ತಿರುಗಿ ಸಹ ನೋಡದೆ ಹೊರಟು ಹೋಗುತ್ತಾಳೆ ಸೌಮ್ಯ. ಅವಳು ಹೋಗುತ್ತಲೇ ಕರಣ್ ಸಿಟ್ಟಿನಿಂದ, ಡ್ಯಾಮಿಡ್ ಸ್ಯಾಮ್, ನನ್ನನ್ನೇ ದೂರ ತಳ್ತಾ ಇದ್ದೀಯಾ ನೀನು? ಒಂದು ಸರಿ ಈ ಆಸ್ತಿಯೆಲ್ಲ ನನ್ನ ಹೆಸರಿಗೆ ಆಗಲಿ, ಆವಾಗ ಮಾಡ್ತೀನಿ ನಿನಗೆ. ನಾನು ಹತ್ರ ಬಂದರೆ ಮುಂಚೆ ಎಷ್ಟು ಪ್ರೀತಿಯಿಂದ ನೀನು ಸಹ ನನ್ನ ಹತ್ರ ಬರ್ತಾ ಇದ್ದೆ, ಆದರೆ ಇವಾಗ ಯಾಕೆ ಈ ಥರ ನಡ್ಕೊತಾ ಇದ್ದೀಯಾ? ನನಗಂತೂ ಗೊತ್ತಾಗ್ತಾ ಇಲ್ಲ.
ಫಸ್ಟ್ ಭಾವನತ್ರ ಬೆಂಗಳೂರಿಗೆ ಹೋಗುವ ಬಗ್ಗೆ ಮಾತನಾಡಬೇಕು, ಬೇಗ ಕಂಪನಿಗೆ ಜಾಯಿನ್ ಆಗಬೇಕು ಎಂದು ತಾನೂ ಸಹ ತನ್ನ ರೂಮಿಗೆ ಸಿಟ್ಟಿನಿಂದ ಹೊರಟು ಹೋಗುತ್ತಾನೆ ಕರಣ್. ಇತ್ತ ಕಾರು ಮರಕ್ಕೆ ಗುದ್ದಿದ ಫೋರ್ಸಿಗೆ ಅಜಿತ್ ಅವರು ಪ್ರಜ್ಞೆ ಕಳೆದುಕೊಂಡಿದ್ದರು. ಅದು ನಿರ್ಜನ ಪ್ರದೇಶ ಆದ ಕಾರಣ ಯಾವ ಗಾಡಿಯೂ ಜಾಸ್ತಿ ಓಡಾಡುತ್ತಿರಲಿಲ್ಲ. ಆದ್ದರಿಂದ ಅಜಿತ್ ಆಕ್ಸಿಡೆಂಟ್ ಆಗಿರುವುದನ್ನು ಯಾರಿಗೂ ಸಹ ತಿಳಿಯಲಿಲ್ಲ. ಅಜಿತ್ ಅವರ ಅದೃಷ್ಟವೋ ಏನೋ ಗೊತ್ತಿಲ್ಲ, ಅರ್ಧ ಗಂಟೆಯ ನಂತರ ಒಂದು ಕಾರ್ ಅದೇ ರೋಡ್ನಲ್ಲಿ ಪಾಸ್ ಆಗುತ್ತಿತ್ತು. ಹಾಗೆಯೇ ಹೋಗುತ್ತಿದ್ದ ಕಾರ್ನಲ್ಲಿ ಇದ್ದ ವ್ಯಕ್ತಿ ಮರದ ಬಳಿ ಆಕ್ಸಿಡೆಂಟ್ ಆಗಿದ್ದ ಕಾರನ್ನು ನೋಡಿ ಕಾರ್ ನಿಲ್ಲಿಸಿ ಕಾರಿನಿಂದ ಇಳಿದ ವ್ಯಕ್ತಿ ಕಾರ್ ಬಳಿ ಹೋಗಿ ನೋಡಲು ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತಿದ್ದ ಅಜಿತ್ ರವರು ಪ್ರಜ್ಞೆ ಕಳೆದುಕೊಂಡು ಪೂರ್ತಿ ರಕ್ತಮಯವಾಗಿದ್ದರು. ರಕ್ತಮಯವಾಗಿ ಪ್ರಜ್ಞೆ ಕಳೆದುಕೊಂಡು ಬಿದ್ದಿದ್ದನ್ನು ನೋಡಿದ ಆ ವ್ಯಕ್ತಿ ತಕ್ಷಣ ತನ್ನ ಫೋನ್ ತೆಗೆದುಕೊಂಡು ಆಂಬ್ಯುಲೆನ್ಸ್ಗೆ ಕಾಲ್ ಮಾಡುತ್ತಾನೆ. ಪೊಲೀಸರಿಗೂ ಸಹ ಕಾಲ್ ಮಾಡಿ ಅಡ್ರೆಸ್ ತಿಳಿಸಿ ಅಲ್ಲಿಗೆ ಬರುವಂತೆ ಸಹ ಹೇಳುತ್ತಾರೆ. ಅವರು ಫೋನ್ ಮಾಡಿ 30 ನಿಮಿಷಕ್ಕೆಲ್ಲ ಆಂಬ್ಯುಲೆನ್ಸ್ ಕೂಡ ಅಲ್ಲಿಗೆ ಬಂದಿತ್ತು. ಅಜಿತ್ ಅವರನ್ನು ಕಾರಿನಿಂದ ಆಚೆ ಕರೆದುಕೊಂಡು ಬರುವ ಸಲುವಾಗಿ ಕಾರ್ ಡೋರ್ ಓಪನ್ ಮಾಡಲು ಎಷ್ಟು ಪ್ರಯತ್ನಿಸಿದರೂ ಆಗದಿದ್ದ ಕಾರಣ ಅಲ್ಲೇ ಇದ್ದ ಒಂದು ಕಲ್ಲನ್ನು ತೆಗೆದು ಕಾರ್ ಡೋರನ್ನು ಮುರಿದು ಹಾಕಿ ಅಜಿತ್ ರವರನ್ನು ಹೇಗೋ ಕಷ್ಟಪಟ್ಟು ಕರೆದುಕೊಂಡು ಬಂದು ರಸ್ತೆಯ ಮಧ್ಯ ಮಲಗಿಸುತ್ತಾರೆ. ಅವರು ಮಲಗಿಸಿದವರು ತಮ್ಮ ಗಾಡಿಯಲ್ಲಿ ಇದ್ದ ನೀರಿನ ಬಾಟಲ್ ತೆಗೆದುಕೊಂಡು ಬಂದು ಅವರ ಮುಖದ ಮೇಲೆ ನೀರು ಚಿಮ್ಮಿಸುತ್ತಾರೆ. ಆದರೂ ಏಳದೇ ಇದ್ದ ಅಜಿತ್ ರವರನ್ನು ನೋಡಿ, "Hello mister, who are you, ಎದ್ದೇಳಿ ಎದ್ದೇಳಿ" ಎಂದು ಹೇಳುತ್ತಿರಲು ಅದೇ ಸಮಯಕ್ಕೆ ಆಂಬ್ಯುಲೆನ್ಸ್ ಸಹ ಅಲ್ಲಿಗೆ ಬಂದಿತ್ತು. ಪೊಲೀಸರು ಸಹ ಬಂದಿದ್ದರು. ಬಂದಿದ್ದೇ ಅಲ್ಲಿನ ಸುತ್ತಮುತ್ತಲಿನ ಪ್ರದೇಶವನ್ನು ಇನ್ವೆಸ್ಟಿಗೇಷನ್ ಮಾಡಲು ಶುರು ಮಾಡಿದ್ದರು. ಆ ವ್ಯಕ್ತಿಯ ಬಳಿ ಬಂದ ಪೊಲೀಸ್ನವರು, "ಹಲೋ ಮಿಸ್ಟರ್, ನೀವೇನಾ ನಮಗೆ ಫೋನ್ ಮಾಡಿದ್ದು?" ಎಂದು ಕೇಳಲು ಆ ವ್ಯಕ್ತಿ, "ಹ್ಞೂ ಸರ್, ನಾನೇ ಮಾಡಿದ್ದು. ನಾನು ಇದೇ ರೋಡಲ್ಲಿ ಡ್ರೈವ್ ಮಾಡಿಕೊಂಡು ಹೋಗ್ತಾ ಇದ್ದೆ ಸರ್. ನಾನು ಹೋಗುವಾಗ ನೋಡಲು ಇಲ್ಲಿ ಇವರು ಯಾರೋ ಗೊತ್ತಿಲ್ಲ ಸರ್, ಪಾಪ ಇವರಿಗೆ ಆಕ್ಸಿಡೆಂಟ್ ಆಗಿತ್ತು, ಹಾಗಾಗಿ ನಿಮಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿದೆ ಎಂದು ತಿಳಿಸುತ್ತಾರೆ. ಅಷ್ಟರಲ್ಲಿ ಅಜಿತ್ ರವರನ್ನು ಆಂಬ್ಯುಲೆನ್ಸ್ ಒಳಗೆ ಮಲಗಿಸಿ ಆ ವ್ಯಕ್ತಿಯ ಬಳಿ ಬಂದ ಆಂಬ್ಯುಲೆನ್ಸ್ ಡ್ರೈವರ್, "ಸರ್, ನೀವು ನಮ್ಮ ಜೊತೆ ಬರ್ತೀರಾ?" ಎಂದು ಕೇಳುತ್ತಾರೆ. ಪೊಲೀಸರು ಸಹ, ನೀವು ಈ ಆಕ್ಸಿಡೆಂಟನ್ನು ಮೊದಲು ನೋಡಿದವರು, ಆದ ಕಾರಣ ನೀವು ಹಾಸ್ಪಿಟಲ್ಗೆ ಬರಲೇಬೇಕು ಮಿಸ್ಟರ್ ಎಂದು ಹೇಳುತ್ತಾರೆ. ಆ ವ್ಯಕ್ತಿ ಮರು ಮಾತನಾಡದೆ, ಅಫ್ಕೋರ್ಸ್ ಸರ್, ನಾನು ಬರ್ತೀನಿ ನಡೀರಿ ಎಂದು ತಮ್ಮ ಕಾರ್ನಲ್ಲಿ ಕುಳಿತುಕೊಂಡು ಆಂಬ್ಯುಲೆನ್ಸ್ ಹಿಂದೆಯೇ ಬರುತ್ತಾರೆ.
ಪೊಲೀಸರು ಸಹ ಅವರ ಹಿಂದೆ ಬರುತ್ತಾರೆ. ಅಜಿತ್ ರವರನ್ನು ಅಲ್ಲೇ ಪಕ್ಕದಲ್ಲಿ ಇದ್ದ ಒಂದು ಸಣ್ಣ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿತ್ತು. ಶಿಫ್ಟ್ ಮಾಡುತ್ತಲೇ ಆಂಬ್ಯುಲೆನ್ಸ್ ಇಂದ ಅಜಿತ್ ರವರ ಫೋನನ್ನು ತೆಗೆದುಕೊಂಡು ಬಂದು ಡ್ರೈವರ್ ಪೊಲೀಸ್ ಕೈಯಲ್ಲಿ ಕೊಡುತ್ತಾರೆ. ಸರ್, ಇದು ಆ ಪೇಷಂಟ್ ಫೋನ್, ಅಲ್ಲೇ ಅವರ ಆಕ್ಸಿಡೆಂಟ್ ಆದ ಜಾಗದಲ್ಲಿ ಬಿದ್ದಿತ್ತು ಎಂದು ಹೇಳಿ ಫೋನನ್ನು ಕೊಟ್ಟು ಹೋಗುತ್ತಾರೆ. ಫೋನನ್ನು ಪಡೆದ ಪೊಲೀಸ್ನವರು ಫೋನ್ ಓಪನ್ ಮಾಡುವ ಸಲುವಾಗಿ ಫೋನ್ ಓಪನ್ ಮಾಡಲು ಯಾವುದೇ ಲಾಕ್ ಸಹ ಇಟ್ಟಿರುವುದಿಲ್ಲ. ಒಂದು ಕ್ಷಣ ಪೊಲೀಸರಿಗೂ ಆಶ್ಚರ್ಯವಾಗಿತ್ತು. ಕಾರಣ ಇಂದು ಎಲ್ಲರೂ ತಮ್ಮ ಫೋನಿಗೆ ಲಾಕ್ಗಳನ್ನು ಹಾಕಿ ಇಟ್ಟಿರುತ್ತಾರೆ. ಅದು ಎಷ್ಟು ಅಪಾಯಕಾರಿ ಎಂದು ಮಾತ್ರ ಜನಗಳಿಗೆ ತಿಳಿಯುವುದಿಲ್ಲ. ಫೋನ್ ತೆಗೆದುಕೊಂಡು ನೋಡಲು ಕಾಂಟ್ಯಾಕ್ಟ್ಗೆ ಹೋಗಿ ನೋಡುತ್ತಾರೆ, ಹತ್ತಿರದವರು ಯಾವುದಾದರೂ ಸಿಗಬಹುದಾ ಎಂದು. ಅಲ್ಲಿಯೇ ಇದ್ದ ಅನು ಬೇಬಿ ಎಂದು ಸೇವ್ ಆಗಿದ್ದ ನಂಬರ್ಗೆ ಫೋನ್ ಮಾಡುತ್ತಾರೆ. ಇತ್ತ ಸಮಯ್, ತನ್ಮಯ್, ಸಾನು, ಅಮ್ಮು ಮತ್ತು ಅನಾಯ ಕಾರ್ನಲ್ಲಿ ಕುಳಿತು ಖುಷಿಯಾಗಿಯೇ ಡ್ರೈವ್ ಮಾಡುತ್ತಾ ಹೋಗುತ್ತಿದ್ದರು. ಅಮ್ಮು ರೋಡ್ ಪಕ್ಕವೇ ಒಂದು ಗೋಲ್ಗಪ್ಪ ಅಂಗಡಿಯನ್ನು ನೋಡಿ ಅನಾಯಾಗೆ "Anu, please stop the car" ಎಂದು ಜೋರಾಗಿ ಕಿರುಚುತ್ತಾಳೆ. ಅವಳು ಹಾಗೆ ಕಿರುಚುತ್ತಿದ್ದೇ ಅನಾಯ ಒಂದು ಕ್ಷಣ ಬೆಚ್ಚಿ ಕಾರ್ ನಿಲ್ಲಿಸುತ್ತಾಳೆ. ನಿಲ್ಲಿಸಿದ್ದೇ ಸಿಟ್ಟಿನಿಂದ ಅಮೃತಾಗೆ ಒಡೆಯುತ್ತಾ, "you stupid ಅಮ್ಮು, ಅಷ್ಟು ಗೊತ್ತಾಗಲ್ವ ನಿನಗೆ? ನಾನು ಡ್ರೈವ್ ಮಾಡ್ತಾ ಇದ್ದೀನಿ ಅಂತ ನಿನಗಷ್ಟು ಕಣ್ಣು ಕಾಣಿಸೋದಿಲ್ವ ನಿನಗೆ? ಎಷ್ಟು ಹೆದರಿಕೆ ಆಯಿತು ಗೊತ್ತಾ? ಒಂದು ಕ್ಷಣ ನನಗೆಷ್ಟು ಭಯ ಆಯಿತು ಗೊತ್ತಾ ಎಂದು ಕೋಪದಿಂದ ಹೇಳಲು ಅಮೃತ ಅವಳ ಬೆನ್ನನ್ನು ತಟ್ಟಿ "Calm down baby, calm down" ಎಂದು ಹೇಳಿ ಅಲ್ಲಿ ರಸ್ತೆ ಪಕ್ಕದಲ್ಲಿ ಇದ್ದ ಗೋಲ್ಗಪ್ಪ ಅಂಗಡಿಯನ್ನು ತೋರಿಸುತ್ತಾ, ಅನಯ, ನಾನು ಗೋಲ್ಗಪ್ಪ ತಿನ್ನೋಕ್ಕೋಸ್ಕರ ನಿಲ್ಲಿಸಿದ್ದು ಗೊತ್ತಾ? ನೀನು ಅದಕ್ಕೆ ಹಿಂಗೆಲ್ಲ ಬೇಜಾರು ಮಾಡಿಕೊಂಡು ನೀನು ಮಾತನಾಡಿದ್ರೆ ನನಗೆ ಭಯ ಆಗುತ್ತಪ್ಪ ಎಂದು ಹೇಳಿ ಜೋರಾಗಿ ನಗುತ್ತಾಳೆ. ಅವರಿಬ್ಬರನ್ನು ಹೀಗೆ ನೋಡಿ ಹಿಂದೆ ಕುಳಿತು ಸಾನು, ತನ್ಮಯ್, ಸಮಯ್ ಕೂಡ ನಗುತ್ತಾರೆ. ಕಾರನ್ನು ರಸ್ತೆ ಪಕ್ಕದಲ್ಲಿ ಪಾರ್ಕ್ ಮಾಡಿ, ಬನ್ನಿ ಎಲ್ಲ ಇಳಿರಿ, ಹೋಗಿ ಗೋಲ್ಗಪ್ಪ ತಿಂದುಕೊಂಡು ಬರೋಣ ಎಂದು ಹೇಳಿ ಅನಾಯ ಕಾರ್ ಪಾರ್ಕ್ ಮಾಡಿ ಕಾರ್ನಿಂದ ಇಳಿಯುತ್ತಾಳೆ. ಅವಳ ಹಿಂದೆ ಎಲ್ಲರೂ ಕಾರ್ನಿಂದ ಇಳಿದು ಗೋಲ್ಗಪ್ಪ ಅಂಗಡಿಯತ್ರ ಬಂದು ನಿಂತುಕೊಳ್ಳುತ್ತಾರೆ. ಎಲ್ಲರೂ ಬಂದು, ಭಯ್ಯ ಏಕ್ ಗೋಲ್ಗಪ್ಪ ದೇನಾ, ಚಾರ್ ಲೋಗೋಕ್ಕೂ ಏಕ್ ಎಕ್ಸ್ಟ್ರಾ ಗೋಲ್ಗಪ್ಪ ದೇನಾ ಎಂದು ಕೇಳುತ್ತಾರೆ. ಗೋಲ್ಗಪ್ಪ ಅಂಗಡಿಯವನು ಸಹ ಎಲ್ಲರಿಗೂ ಪ್ಲೇಟ್ಗಳನ್ನು ಕೊಡುತ್ತಾ ಎಲ್ಲರಿಗೂ ಗೋಲ್ಗಪ್ಪವನ್ನು ಕೊಡುತ್ತಾನೆ. ಎಲ್ಲರೂ ಹೊಟ್ಟೆ ಬಿರಿಯುವಂತೆ ತಿಂದು ಸಮಯ್ ದುಡ್ಡು ಕೊಡಲು ಹೋಗುತ್ತಾನೆ. ಆದರೆ ಅವನಿಗೆ ದುಡ್ಡು ಕೊಡಲು ಬಿಡದೆ ಅನಾಯ ಬಲವಂತವಾಗಿ ಅವಳು ದುಡ್ಡು ಕೊಟ್ಟು ಎಲ್ಲರನ್ನು ಕರೆದುಕೊಂಡು ಬಂದು ಕಾರ್ನಲ್ಲಿ ಕುಳಿತುಕೊಳ್ಳುತ್ತಾರೆ.
ಕುಳಿತು ಇನ್ನೇನು ಕಾರ್ ಸ್ಟಾರ್ಟ್ ಮಾಡಬೇಕು ಅನ್ನೋ ಅಷ್ಟರಲ್ಲಿ ಅನಯ ಫೋನ್ ರಿಂಗ್ ಆಗಿತ್ತು. ಫೋನ್ ತೆಗೆದುಕೊಂಡು ನೋಡಲು ಅಂಕಲ್ ಎಂದು ಶೋ ಆಗುತ್ತಿದ್ದನ್ನು ನೋಡಿ ನಗುತ್ತಾ, ಅಮ್ಮು ಅಜಿತ್ ಅಂಕಲ್ ಕಾಲ್ ಮಾಡ್ತಾ ಇದ್ದಾರೆ ಎಂದು ಹೇಳಿ ಫೋನ್ ರಿಸೀವ್ ಮಾಡಿ ಕಿವಿಯ ಬಳಿ ಇಟ್ಟುಕೊಳ್ಳುತ್ತಾಳೆ. ಅನಯ ಫೋನ್ ರಿಸೀವ್ ಮಾಡಿ ಹಲೋ ಅಂಕಲ್ ಎಂದು ಹೇಳಿದ್ದೇ ಅಷ್ಟೇ. ಆ ಕಡೆಯಿಂದ ತಿಳಿದ ವಿಷಯ ಕೇಳಿಸಿಕೊಂಡ ಅನಯ ನಡುಗುವ ಕೈಯಿಂದ ಫೋನನ್ನು ಹಿಡಿಯಲು ಆಗದೆ ಫೋನ್ ಕೈ ಜಾರಿ ಕೆಳಗೆ ಬಿದ್ದಿತ್ತು. ಅನಯ ಕಣ್ಣಿನಿಂದ ಅನಾಯಾಸವಾಗಿ ನೀರು ಹರಿಯಲು ಶುರುವಾಗಿತ್ತು. ಕತೆ ಮುಂದುವರಿಯುವುದು. ನನ್ನ ಈ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. ನಾನು ಸಿಗ್ತೀನಿ ಮತ್ತೊಂದು.